ನಗರ ಶಾಸಕ ಮುನಿರತ್ನಗೆ ಸಂಕಷ್ಟಗಳ ಸರಮಾಲೆಯೇ ಸುತ್ತಕೊಳ್ತಿದೆ. ಬಿಡುಗಡೆ ಆದೆ ಅನ್ನೋ ಖುಷಿಯಲ್ಲಿದ್ದಾಗಲೇ ಮತ್ತೆ 14 ದಿನ ನ್ಯಾಯಾಂಗ ಬಂಧನಕ್ಕೊಳಗಾಗಿದ್ದಾರೆ. ಹೀಗಾಗಿ ಕಟಕಟೆಯಲ್ಲಿ ನಿಂತ ಮುನಿರತ್ನ ಜಡ್ಜ್ ಮುಂದೆ ಕಾಡಿ ಬೇಡಿದ್ದಾರೆ. ಇದರ ಬೆನ್ನಲ್ಲೇ ಸಿದ್ದು ಸರ್ಕಾರ ಎಸ್ಐಟಿ ರಚನೆ ಮಾಡಿದೆ.
ರಾಜರಾಜೇಶ್ವರಿ ನಗರದಲ್ಲಿ ಸೋಲಿಲ್ಲದ ಸರದಾರನಾಗಿದ್ದ ಶಾಸಕ ಮುನಿರತ್ನ ಜೈಲು ಪಾಲಾಗಿದ್ದಾರೆ. ಅಕ್ಟೋಬರ್ 5ನೇ ತಾರೀಕಿನವರೆಗೂ ಮುನಿರತ್ನ ಪರಪ್ಪನ ಅಗ್ರಹಾರ ಜೈಲಲ್ಲಿ ಮುದ್ದೆ ಚಪಾತಿ ಊಟ ಮಾಡ್ತಾ ಕಾಲ ಕಳೆಯಬೇಕಾಗಿದೆ. ನಿನ್ನೆ ಬೆಳಗ್ಗೆಯಷ್ಟೇ ಜಾತಿ ನಿಂದನೆ ಕೇಸ್ನಲ್ಲಿ ಜೈಲಿನಿಂದ ರಿಲೀಸ್ ಆಗಿದ್ದ ಬಿಜೆಪಿ ಶಾಸಕನನ್ನ ಕಗ್ಗಲೀಪುರ ಪೊಲೀಸರು ಬಂಧಿಸಿದ್ರು. ಅತ್ಯಾಚಾರ ನಡೆಸಿದ್ದಾರೆ ಎನ್ನಲಾದ ಎಲ್ಲಾ ಸ್ಥಳಗಳಲ್ಲೂ ಮಹಜರು ಮಾಡಿ ಇವತ್ತು ಕೋರ್ಟ್ಗೆ ಹಾಜರುಪಡಿಸಿದ್ರು. ಈಗ ಅತ್ಯಾಚಾರ ಪ್ರಕರಣದಲ್ಲಿ ಜನಪ್ರತಿನಿಧಿಗಳ ಕೋರ್ಟ್ನ ನ್ಯಾಯಾಧೀಶರು 14 ದಿನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಕೋರ್ಟ್ ಕಟಕಟೆಯಲ್ಲಿ ಮುನಿರತ್ನ ಅಳಲು, ಜಡ್ಜ್ ಮುಂದೆ ಗೋಳಾಡಿದ ಬಿಜೆಪಿ ಶಾಸಕ. ಅತ್ಯಾಚಾರ ಹನಿಟ್ರಾಪ್ ಪ್ರಕರಣದಲ್ಲಿ ಮುನಿರತ್ನರನ್ನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹಾಜರುಪಡಿಸಿದ್ರು. ನ್ಯಾಯಾಧೀಶರ ಮುಂದೆ ಕಟಕಟೆಯಲ್ಲಿ ನಿಲ್ತಿದ್ದಂತೆ ಮುನಿರತ್ನ ಜಡ್ಜ್ ಎದುರು ಗೋಳಾಡಿದ ಪ್ರಸಂಗ ನಡೆಯಿತು. ಸ್ವಾಮಿ, ನಾನು ಮಾತಾಡಬಹುದಾ? ನನಗೂ ಸ್ವಲ್ಪ ಟೈಮ್ ಕೊಡ್ತೀರಾ?
ಏನ್ ಮಾತಾಡ್ಬೇಕು? ಮಾತಾಡಿ.
ಸ್ವಾಮಿ, ನನ್ನ ವಿರುದ್ಧ ಪಿತೂರಿ ಮಾಡಿದ್ದಾರೆ. 5 ವರ್ಷ ಕಾಂಗ್ರೆಸ್ನವರು ಜೊತೆಯಲ್ಲಿದ್ರು. ಈಗ ಅವರೇ ನನ್ನ ಮೇಲೆ ಷಡ್ಯಂತ್ರ ಮಾಡಿದ್ದಾರೆ. ನನ್ನನ್ನ ಜೈಲಲ್ಲಿ ಇಡಬೇಕಂತ ಹೀಗೆ ಮಾಡ್ತಿದ್ದಾರೆ. ಲೋಕಸಭಾ ಚುನಾವಣೆ ಬಳಿಕ ಇದೆಲ್ಲ ಆಗ್ತಿದೆ. 5 ವರ್ಷಗಳಲ್ಲಿ ಮಹಿಳೆ ದೂರು ಕೊಡಬಹುದಿತ್ತು. ಒಂದು ಕೇಸಲ್ಲಿ ಬೇಲ್ ಸಿಕ್ತಿದ್ದಂತೆ ಮತ್ತೊಂದು ಕೇಸಲ್ಲಿ ಸಿಗಿಸಿದ್ರು.
ಈ ಕೇಸ್ ಎಷ್ಟು ಗಂಭೀರ ಗೊತ್ತಿದೆಯಾ?
5 ವರ್ಷಗಳಿಂದ ಇರಲಿಲ್ಲ, ಈಗ ಕಂಪ್ಲೇಂಟ್ ಆಗಿದೆ ಸ್ವಾಮಿ. ದೂರುದಾರ ಮಹಿಳೆ ನನಗೆ ಚೆನ್ನಾಗಿ ಪರಿಚಯ. ಆಕೆಯ ವೃತ್ತಿಯೇ ಹನಿ ಟ್ರ್ಯಾಪ್ ಮಾಡೋದು. ಆಕೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದಾಳೆ. ಆಕೆ ಹನಿ ಟ್ರ್ಯಾಪ್ ಮಾಡಿ ನನಗೆ ತೋರಿಸ್ತಿದ್ಲು. ನಿಮಗೆ ಯಾರ ವಿಡಿಯೋ ಬೇಕು ಹೇಳಿ ಅಂತಿದ್ಲು. ಹೇಳಿದ್ರೆ ವಿಡಿಯೋ ಮಾಡ್ಕೊಡ್ತೀನಿ ಅಂತ ಹೇಳಿದ್ಲು. ನಾನು ಆಕೆಯ ಆಫರ್ ಒಪ್ಪಿರ್ಲಿಲ್ಲ ಮಹಾಸ್ವಾಮಿ. ನಾನ್ಯಾಕೆ ವಿಡಿಯೋ ಮಾಡಿಸ್ಲಿ ಅಂತ ಆಕೆಗೆ ಹೇಳಿದ್ದೆ. ನನಗೆ 60 ವರ್ಷ, ನನ್ನ ತೇಜೋವಧೆ ಆಗ್ತಿದೆ. ಈ ಕಿರುಕುಳ ಅನುಭವಿಸಲು ನನಗೆ ಆಗುತ್ತಿಲ್ಲ. ಕೋರ್ಟ್ನಲ್ಲೇ ಬೇಕಿದ್ರೆ ರಾಜೀನಾಮೆ ಕೊಡ್ತೇನೆ.
ನಿಮ್ಮ ರಾಜೀನಾಮೆ ಎಲ್ಲಿ ಕೊಡಬೇಕೋ ಅಲ್ಲಿ ಕೊಡಿ. ನಿಮ್ಮ ಹೇಳಿಕೆಗಳನ್ನ ವಕೀಲರ ಮೂಲಕ ದಾಖಲಿಸಿ. ಸರ್ಕಾರಿ ವಕೀಲರೇ, ಪೊಲೀಸರ ನಿವೇದನೆ ಏನು? ಆರೋಪಿಯನ್ನ ಕಸ್ಟಡಿಗೆ ಕೇಳ್ತಾ ಇದ್ದೀರಾ ಇಲ್ವಾ?
ಇಲ್ಲ ಸ್ವಾಮಿ, ಕಸ್ಟಡಿಗೆ ಸದ್ಯಕ್ಕೆ ಬೇಕಾಗಿಲ್ಲ.
ಹಾಗಿದ್ರೆ 14 ದಿನ ನ್ಯಾಯಾಂಗ ಬಂಧನದಲ್ಲಿರಲಿ. ಅಕ್ಟೋಬರ್ 5ಕ್ಕೆ ಮತ್ತೆ ವಿಚಾರಣೆ ನಡೆಸೋಣ.
ಹೀಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ನ್ಯಾಯಾಧೀಶರ ಮುಂದೆ ಮುನಿರತ್ನ ಗೋಳಾಡಿದ ಪ್ರಸಂಗ ಮುಗಿದ್ಮೇಲೆ ಸಾಹೇಬ್ರನ್ನ ಸೀದಾ ಪರಪ್ಪನ ಅಗ್ರಹಾರ ಜೈಲಿಗೆ ಪೊಲೀಸರು ಭದ್ರತೆಯಲ್ಲಿ ಕರ್ಕೊಂಡು ಹೋದ್ರು. ಒಂದ್ ಕಡೆ ಮುನಿರತ್ನ 14 ದಿನ ಜೈಲು ಪಾಲಾದ್ರೆ ಮತ್ತೊಂದ್ ಕಡೆ ಮುನಿರತ್ನ ಪ್ರಕರಣದಲ್ಲಿ ರಾಜಕೀಯ ವಾಕ್ಸಮರವು ಜೋರಾಗಿಯೇ ನಡೀತಿದೆ. ಮುನಿರತ್ನ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ಆದ್ರೆ ಇದೆಲ್ಲ ಷಡ್ಯಂತ್ರ ಮಾಡಿರೋದು ಅನ್ನೋದು ಬಿಜೆಪಿ ಮತ್ತು ಜೆಡಿಎಸ್ನವರ ಮಾತು. ಷಡ್ಯಂತ್ರ ನಾವು ಮಾಡಿಲ್ಲ, ಮುನಿರತ್ನನೇ ಬಿಜೆಪಿಯವರನ್ನ ಮುಗಿಸೋ ಷಡ್ಯಂತ್ರ ಮಾಡಿದ್ದು, ಇದಕ್ಕೆ ಅವರೇ ಉತ್ತರ ಕೊಡ್ಲಿ ಅಂದ್ರು DK Shivakumar.
Munirathna ವಿಷಯದಲ್ಲಿ ನಾವು ಮೊದಲೂ ಹೇಳಿದ್ವಿ, ಈಗೂ ಹೇಳ್ತಾ ಇದ್ದೀವಿ, ಆರೋಪಗಳು ಗಂಭೀರ ಸ್ವರೂಪದ್ದಿದ್ದಾವೆ. ಆದರೆ ಅದರ ಬಗ್ಗೆ ತನಿಖೆ ಆಗಲಿ, ಉಪ್ಪು ತಿಂದವು ನೀರು ಕುಡಿಲೇಬೇಕು. ಇದರ ಬಗ್ಗೆ ನಮ್ದು ಏನೂ ಅದರಲ್ಲಿ ಯಾವ ದ್ವೇಷದ ರಾಜಕಾರಣದಲ್ಲಿ ಇವರೇನು ಮಾಡ್ತಾ ಇದ್ದಾರಲ್ಲ, ಆರ್ ಅಶೋಕ್ ಅವ್ರ ಮೇಲೆ ಮಾಡೋದು, ಕುಮಾರಸ್ವಾಮಿ ಅವ್ರ ಮೇಲೆ ಮಾಡೋದು, ಅವ್ರು ತನಿಖೆ ನಡೆಸಲಿ. ನಾವೇನು ತನಿಖೆಗೆ ಬೇಡ ಅಂತ ಹೇಳಿಲ್ಲ, ಅರೆಸ್ಟ್ ಮಾಡಿದ್ದಾರೆ, ಓಕೆ.
ಫಸ್ಟು ಅಶೋಕ್ ಅಣ್ಣ, CT Ravi ಅಣ್ಣ, ವಿಜೇಂದ್ರ ಅಣ್ಣ ಅವರೆಲ್ಲ ಕೂಡ ಇದ್ರ ಬಗ್ಗೆ ಅವರ ಅಭಿಪ್ರಾಯಗಳು ಏನಿದೆ, ಸತ್ಯಾಂಶ ಏನಿದೆ ಅದನ್ನು ಅವರು ಕೂಡ ಪರಿಶೀಲನೆ ಮಾಡಿಕೊಂಡು ತಿಳಿಸ್ಲಿ. ಅವರು ಇದಕ್ಕೆ ಉತ್ತರ ಕೊಡಬೇಕು.
ಟಾರ್ಗೆಟ್ ರಾಜಕಾರಣವನ್ನ ಮುಂದಿಟ್ಕೊಂಡು ಇವತ್ತು ಅವರ ತಪ್ಪುಗಳನ್ನ ಮುಚ್ಚಿಟ್ಕೊಳ್ಳೋದಕ್ಕೋಸ್ಕರ ಇವತ್ತು ಬೇರೆಯವ್ರ ಮೇಲೆ ತಪ್ಪನ್ನ ಹೊರಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ಜಗಜ್ಜಾಹಿರ.
ಕಾಂಗ್ರೆಸ್ನವರು ಇಷ್ಟಕ್ಕೆ ಸುಮ್ಮನಾಗಿಲ್ಲ. ಮಹಿಳೆಯರನ್ನ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ವಿಕಾರ ದೃಷ್ಟಿಯಿಂದ ನೋಡ್ತಿವೆ ಅಂತ ಆರೋಪಿಸಿದ್ದಾರೆ. ಸದ್ಯಕ್ಕೆ ಮುನಿರತ್ನ ವಿಷಯದಲ್ಲಿ ಮೈತ್ರಿಕೂಟಕ್ಕೆ ಮುಜುಗರ ಆಗಿರೋದಂತೂ ಸುಳ್ಳಲ್ಲ. Bureau report, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.